ಅಯ್ಯಪ್ಪ, ಯಾಕ ಅತ್ಲ ತಿರ್ಕೊಂಡು ನಿಂತ್ಕೊಂಡವನ ಅಲ್ಲೇ ಲಸ್ಮಕ್ಕ ಕರಿಗೆ. ಏನಾವ್ ಬಾ, ಅಂಗಡಿ ತಕ್ ಬಂದು ನಿಂತ್ಕೊಂಡಿದೀವಿ, ಅತ್ಲ ತಿರ್ಕೊಂಡು ನಿಂತ್ಕೊಂಡಿದೀಯ? ಆ ಅಂಗಡಿ ತಕ್ ಯಾರು ಬರ್ತಾರೆ ಹೋಗ್ತಾರೆ ಅಂತ ನೀನೇನು ಮಾರಾಯ ನೋಡಂಗೆ ಇಲ್ಲ.
ನೋಡಿ ಅಜ್ಜಿ ನೋಡಿ, ನೋಡ್ದೆ ನೀವು ಬಂದಿದ್ದು ನೋಡ್ತೀರಾ, ನಿಮ್ಗೆ ಯಾವ ಚಪ್ಪಲಿ ಬೇಕು ಅಂತ ನೋಡ್ತೀರಾ ಅಂತ ಅಲ್ಲಿ ನಮ್ಮವ್ರು ಯಾರು ಬರ್ತಾ ಇದ್ರು, ಅದಕ್ಕೆ ಆ ಕಡೆ ನೋಡ್ತಾ ಇದ್ದೆ. ಹ್ಞೂ, ಏನು ಕೊಡ್ಲಿ ಅಜ್ಜಿ?
ಎರಡ್ ಕೆಜಿ ಸಕ್ಕರೆ ಒಂದ್ ಟೀ ಪಟ್ನ ಕೊಡಪ್ಪ. ಹಾ ನೀನೊಬ್ಬ ಹಾ ಚಪ್ಪಲಿ ಅಂಗಡಿ ಇಕ್ಕೊಂಡು ಏನ್ ಕೊಡೋಣ ಅಂತೀಯ? ಮೆಟ್ ಬೇಕು ಒಂದ್ ಜೊತಿನ. ಹಾ ಒಂದ್ ಜೊತೆ ಮೆಟ್ ಕೊಡು. ಅಯ್ಯೋ ಯಪ್ಪ, ಮೆಟ್ಕೊಳ್ ನೋಡೆ ಲಸ್ಮಕ್ಕ, ಅಯ್ಯೋ ಸೊನ್ನೆ ತಕ್ಕೆವ್ರೆ ಹಂಗೇನೆ ಇವ್ ಯಾತ್ರ ಒಬ್ಬ ಉಡ್ಸ್ಕೊಳು. ಅಯ್ಯೋ ಅಯ್ಯೋ ಅಯ್ಯೋ, ತಣಿ ಮಿಣಿ ಎಂಬ ಮೆಟ್ಕೊಳು. ಇವ್ ನೋಡೆ ಲಸ್ಮಕ್ಕ, ಅಯ್ಯೋ ಹತ್ರ ಇದಾವೆ. ಅಯ್ಯೋ ಅಯ್ಯಪ್ಪ, ಈ ಹತ್ರ ನಮ್ಮ ಮೆಟ್ಟಿನ ನ್ಯಾಯ ಮಾಕ್ಯಂತಿದ್ದಾಳೆ ತಾಯಿ. ರಾಮ ದೇವ್ರ, ಕಾಲ್ಗಿಲ್ ಉಣಗ್ಸ್ಕೊಂಡ್ರಾತು ಮಾಡಿರಾತು, ಇಂಥವ್ ಜ್ಞಾನಮ್ಮ ಮಾಕ್ಯಂತಿದ್ದಾಳೆ ಹಂಗೇನೆ ನೋಡಿ ಲಸ್ಮಕ್ಕ, ಅಯ್ಯೋ ಸೋನ್ ಮೆಟ್ಟ ಇದಾವೆ. ಹ್ಞೂ ಹಾಕ್ಯಂತಾರೆ ಇವಾಗೆಲ್ಲನ, ಎಲ್ಗನ ಹೋದ್ರು ಬೂಟ್ಸ್ ಹಾಕ್ಕೊಂಡು ಹೋಗ್ತಾರೆ ಈಗೆಲ್ಲ. ಸ್ಟೈಲು ಸ್ಟೈಲ್ ಕಣ ಜೈ ತಕ, ನೀನೊಂದ್ ಜೊತಿನ ಹಾಕ್ಯಮಂತೆ ಬೂಡ್ಸ.
ಕೊಡ ನಿನ್ನ ಅಜ್ಜಿ ಒಂದ್ ಜೊತೆ ಶೂನಾ.
ಬ್ಯಾಡ್ ಕಣ್ ಮಾರಯ್ಯ, ನಮ್ಗಂತ ವಯಸ್ಸೋದರ್ಗೆ ಬೂಡ್ಸು ಪಾಡ್ಸು ನಡೆಯಲ್ಲ. ಹಾ ನಮ್ಗೆ ಸಾದ ಇರವ ಪ್ಯಾರಾಗನ್ ಚಪ್ಪಲಿ ಕೊಡು. ಹಾ ವಾಲ್ತಕ್ ಮನೆಯಕ್ಕೆ ಓಡಾಡಾರ್ ಕಣಪ್ಪ ನಾವು. ಒಟ್ಟು ಡಿಜನ್ ಪಜನ್ ಹಾಕ್ಕೊಂಡು ನಮ್ಗೆ ರೂಢಿ ಇಲ್ಲ. ಆಮೇಲೆ ಒಟ್ಟು ಜಾರ ಅಂತ ಕೊಡ್ಬೇಡ. ಎಲ್ಲನ ನಾವು ನೀರು ಪಾರು ಹಿಡಿಯ ತಗಾಗ್ಲಿ ಎಲ್ಲನ ಹಿಂಗ್ ಓಡಾಡ್ತೀವಿ ಕಲ್ಲಾಗ ಮುಳ್ಳಾಗಿ, ಅದಕ್ಕೇನಿ ತಾಡ್ತಾ ಬರೋ ಅಂತವ ಪ್ಯಾರಾಗನ್ ಚಪ್ಪಲಿ ಕೊಡಪ್ಪ. ಹಾ ನಾವು ಅಂತವೆಲ್ಲ ಡಿಜನ್ ಪಜನ್ ಎಂದು ಹಾಕ್ಯಂಡಾರಲ್ಲ. ಅಣ್ಣ, ನನ್ಗೊಂದ್ ಜೊತಿನ ನೂರ ಇಪ್ಪತ್ತು ರೂಪಾಯಿನ ಬತ್ತವಲ್ಲ, ಎರಡು ರೆಕ್ಕೆ ಇರೋಂಥವು, ಕರೇ ರೆಕ್ಕೆ ಇರೋಂಥವು ಅಂತ ಒಂದ್ ಜೊತಿನ ಕೊಡೋಣ ನನ್ಗೊಂದ್ ಜೊತಿನ.
ತಗೊಳಜ್ಜಿ ಪೇರಗನ್ ಚಪ್ಪಲಿ.
ಹಾ ಇಂಥ ಕೊಡ್ ಮಾರಾಯ ನಮ್ಗೆ. ಒಟ್ಟುನು ಸ್ಟೆಂಟ್ನ ಪಂಟ್ನ ಬ್ಯಾಡ. ಹಾ ಅವೆಲ್ಲನ ನಮ್ಗೆ ಹಾಕ್ಯಮಕ್ ಸರ್ ಬರಲ್ಲ. ನೋಡಿ ರಸ್ಮಕ್ಕ, ಸೆಣಕ ಇದಾವೇನ? ಏ ಸೆಣಕ ಇದಾವ ತಾಕ, ಅವೇನ್ ಪ್ಯಾರಗನ್ ಚಪ್ಪಲಿ ಇನ್ಯಾರು ನೋಡ್ತಾರೆ? ಡಿಸೈನ್ ಆದ್ರೆ ನೋಡೋಣ ನೋಡ್ಬೋದು. ಅವ್ನ ಇನ್ಯಾರು ನೋಡ್ತಾರೆ ಹೊಲ್ತಕ್ ಮನೆಯಾಗ ಓಡಾಡಕ್ಕೆ? ಇಂಥವೇ ಎಲ್ಲರೂ ಹಾಕ್ಯಮೋದು ತಾಕ ಸುಮ್ನೆ. ಹೆಂಗಣ ಇವು?
ಡಿಸೈನ್ ಒಯ್ದಾವೆ, ಭಾಳ ಡಿಸೈನ್ ಇದಾವೆ ಅಜ್ಜಿ. ಡಿಸೈನ್ ಬೇಡ ಅಂತ ಹೇಳ್ತಾ ಇದ್ದಾರೆ.
ಏ ನಮ್ಗೆ ಅದ್ ಕೇಳಿ ಡಿಸೈನ್ ನಾವು. ಹಾ ನಾವೇನ್ ಹಾಕ್ಕೊಂಡು ಎಲ್ಗೂ ಹೋಗಂಗಿಲ್ಲ ಏನಿಲ್ಲ. ನಾವು ಹೊಲ್ತಕ್ ಮನೆಗೆ ಓಡಾಡೋರು, ನೀನು ಡಿಸೈನ್ ನಾವು ಹಾಕ್ಕೊಂಡು ಹೊಲ್ ಮುರಿಯಂಗೆಲ್ಲ ನಾ ಬೀಳಪ್ಪ. ಹಾ ಹೊಲಗೊಳಗೆಲ್ಲ ನಾನು ಬದಿನಾಗೆಲ್ಲ ನಾ ಓಡಾಡ್ಬೇಕಾರಿ ಅಂತ ಹಾಕ್ಕೊಂಡು ಎಲ್ಲ ನಾವು ಹಳ್ಳಿಕ್ಕಿರೆ ಮುಗೀತು. ಹಾ ಅದ್ನ್ಯಾರು ನೋಡ್ತಾರ ಆಮೇಲೆ? ಹಾ ಈಗಿನ ಹೆಂಗಸ್ರು ಯಾತನ ಒಂದ್ ಈಟ್ ಹೆಚ್ಚು ಕಮ್ಮಿ ಆದ್ರಿ ಅಯ್ಯೋ ನೋಡಲ್ ಕಣಪ್ಪ. ಅಯ್ಯೋ ಇವಳು ವಯಸ್ಸಾದ್ಮೇಲೆ ಇಂಥ ಮೆಟ್ಟೆ ಹಾಕ್ಯಬೇಕಾಗಿತ್ತು. ಅಯ್ಯೋ ಅಯ್ಯೋ ಅಯ್ಯೋ, ಇವಳು ಈಗ ವಯಸ್ಸಾದ್ಮೇಲೆ ಇಂಥ ಮೆಟ್ಟೆ ಹಾಕ್ಯಮಕ್ ಹೋಗ್ಯವಳಿ, ಕಾಲ್ ಮುರ್ಕಮಕ್ಕಿ ಅಂತ ಹೇಳಿ ಬೈತಾರ ಕಣಪ್ಪ ಈಗಿನ ಸೊಸೆಯರು. ಹ್ಮ್ ನಮ್ಗೆ ಇವೇ ಸರಿ, ನಮ್ ಬ್ಯಾರೆ ಮೆಟ್ಟೆ ಯಾವ ಹಾಕೊಂಡಿಲ್ಲ ಕಣಪ್ಪ. ಇಂಥವ್ ಬಿಟ್ರೆ ನಾ ಯಾವ ಹಾಕೊಂಡಿಲ್ಲ. ಸಣ್ಣ ಹುಡುಗರ್ದಟ್ಟಿನ ಇವೇನಿ. ಹ್ಮ್ ನಮ್ಮ ಅಪ್ಪ ಇನ್ನು ಇಂಥವನ್ನೇ ತರೋದವಾಗ. ಹ್ಮ್ ಇಂಥವೇನಿ ಸೆನಕ್ ತಡಿತಾವ ಅಂತ ನಮ್ಮ ಅಪ್ಪ ಇನ್ನು ಇಂಥವೇ ತಂದು ಕೊಡೋದು. ಸೆನಕ ಇದಾವೆ. ಹ್ಮ್ ಯೋಟಪ್ಪ ಇವು.
ನೂರೈವತ್ತು ರೂಪಾಯಿ ಕಣಜ್ಜಿ.
ಹಾ, ನೂರೈವತ್ತು ತೆಗಿಯತ್ತ ನೀನು. ಆ ಸುಮ್ಮ ಕುಕ್ಕರ್ಸ್ಕೊಂಡ್ರೆ ಚೆನ್ನಾಗೈತಪ್ಪ. ನೀನೇನು ಬತ್ತ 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 ಬತ್ತನ ಏರ್ಸ್ತಂಗೆ ಏರ್ಸಂಗೆ ಕಾಣ್ತೀಯ ಬರೀ ಮೆಟ್ಟಿಂದ. ಹಾ ತೆಗಿ ನೀನು ನೂರು ರೂಪಾಯಿ ಕೊಡಾರಪ್ಪ. ಹಾ, ಪ್ಯಾರಗನ್ ಚಪ್ಪಲಿನ ಯಾವನ ತಕ ಯಾವಾಗನ ತಕ ನೂರು ರೂಪಾಯಿ ಕೊಡ್ತಾರೆ. ಹಾ, ಸುಮ್ಮನೆ ಕೊಡು ನೀನು. ಹಾ, ಅಷ್ಟೇ ನೀ. ಹ್ಞೂ ಕಣಣ್ಣ, ನೂರು ರೂಪಾಯಿ ಅಷ್ಟೇ ನೀ. ನೀನು ಯಾಕ ಬೋಲ್ ರೇಟ್ ಹೇಳ್ತೀಯಪ್ಪ ಬತ್ತ ಬತ್ತಾನ?
ಇಲ್ಲ ಕಣಜ್ಜಿ, ರೇಟ್ ಆಗ್ಬಿಟ್ಟಿದಾವೆ ಇವಾಗ, ತುಂಬ ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ. ನೂರೈವತ್ತು ರೂಪಾಯಿ ಕಮ್ಮಿ ಇಲ್ಲ ಕಣಜ್ಜಿ ಇವಾಗ.
ಸುಮ್ಮನೆ ಮಾತು ಬೇಡಪ್ಪ. ಹಾ, ಕಮ್ಮಿಲ್ಲ ಪಮ್ಮಿಲ್ಲ ಅನ್ಬೇಡ, ಸುಮ್ಮನೆ ನೂರು ರೂಪಾಯಿ ಮಾಡ್ಕೊಂಡು ಕೊಡು ಅಷ್ಟೇ. ಹಾ, ನಾವು ಅತ್ತೆ ಇಲ್ಲಿಗೆ ಬರ್ತೀನಿ, ನಾನು ಮೆಟ್ಟರ್ದಂಗೆಲ್ಲ ನಾನು ನಿನ್ನ ಅಂಗಡಿಗೆ ಬರ್ತೀನಿ. ಅಯ್ಯಪ್ಪ, ಒಂದು ಪರವಾಗಿಲ್ಲ ಹತ್ತು ರೂಪಾಯಿ ಬಿಟ್ಟು ಕೊಡ್ತಾನೆ ಅಂತ ಹೇಳಿ ನಿನ್ ತಕ್ಕೆ ಬರ್ತೀನಿ. ನೀನೇನು ಮಾರಾಯ ನೀನು? ಹಾ, ಬತ್ತ ಬತ್ತ ಬೋಲ್ ರೇಟ್ ಹೇಳ್ತೀಯಪ್ಪ, ಹಂಗಾರೆ ಯಾರು ಬರಲ್ಲ. ಹಾ, ಸುಮ್ಮನೆ ಕೊಡು ನೀನು. ಓ, ಅವೆಲ್ಲ ಏನು ಏನು ಕಣಿ ಕೇಳಬೇಡ. ನೂರು ರೂಪಾಯಿ ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಏನೋ ಬೇಡ, ನಿನ್ ಮೆಟ್ ನೀನೇ ಇಕ್ಕೆ.
ಅಜ್ಜಿ, ನೂರು ರೂಪಾಯಿನ ಒಯ್ದಾವೆ, ಬೇಕಂದ್ರೆ ಕೊಡ್ತೀನಿ ತಗ.
ಏನೋ ಅವಜ್ಜಿ ಯಾವ ಕೇಳುತ್ತಾ ಅವನ್ ಕೊಡೋಣ, ನೀನು ನೂರು ರೂಪಾಯಿನ ಒಯ್ದ ಕೊಡ್ತೀನಿ ಅಂತೀಯ. ಏನು ಬೇಡಪ್ಪ, ಅವಜ್ಜಿ ಯಾವ ಕೇಳುತ್ತಾ ಅವ್ನ್ ಕೊಡು.
ಹೇಳಜ್ಜಿ ತಗ, ಇವು ನೂರಿಪ್ಪತ್ತು ರೂಪಾಯಿ, ಅದಕ್ಕಿನ್ನ ಮೂವತ್ತು ರೂಪಾಯಿ ಕಡಿಮೆ ಆಗುತ್ತೆ, ನೂರಿಪ್ಪತ್ತು ರೂಪಾಯಿ ಮಾಡ್ಕೊಡ್ತೀನಿ. ಅವು ಬರಲ್ಲ ಕಣಜ್ಜಿ, ತುಂಬ ರೇಟ್ ಆಗ್ಬಿಟ್ಟಿದಾವೆ ಇವಾಗ.
ಏ ಬೇಡಪ್ಪ, ಅಂತವೇನು ಬೇಡ ನನಗೆ. ಹಾ, ಅಂತವ ಹಾಕೊಂಡು ನಮಗೆ ರೂಢಿ ಇಲ್ಲ, ತೆಗಿ. ನಮ್ಗಿಂತ ವಾಸಿ ಏನು ಬೇಡ. ಹಾ, ನಿನ್ ಪುಕ್ಸಟೆ ಕೊಡ್ತೀನಿ ಅಂದ್ರೆ ತಾಣಲ್ಲ ನಾನು ಅಂತವ.
ಚೆನ್ನಾಗಿದಾವೆ ಕಣಜ್ಜಿ, ಬ್ರ್ಯಾಂಡೆಡ್ಡು ಇವು ಭಾಳ ಚೆನ್ನಾಗಿದಾವೆ. ಇವು ಪ್ಯಾರಾಗನ್ ಥರನೇ, ಸ್ವಲ್ಪ ಚೇಂಜ್ ಅಷ್ಟೇನೆ. ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ತಗೊಂಡೋಗಿ ಇದನ್ನು.
ನಿಂಗಜ್ಜಿ, ಅವು ಸೇನಕೈದಾವ ನೋಡು. ರಾಪುನ್ ತಕಳಮ್ಮ, ಬರೀ ಮೆಟ್ ತಮತಕ್ಕೆ ಇಡ ಇಡತ್ತಾದ್ರೆ ಸೀರೆ ಪರೆ ತಮತಾಗಿನ್ ನೋಡತ್ತಾಗನ. ಹ್ಞೂ, ಓ ಸೀರೆ ತಮನ ಅಂತ ಹೇಳಿ ಹೋಗೋಣ ಅಂತ ಇದ್ವಿ, ಇಲ್ಲೇ ಇಟತ್ತಾಗುತ್ತೆ. ನೀನು ಸೀರೆ ತಕೊಂಡ್ ಬಂದ್ಮೇಲೆ ತಕೋಬೇಕಾಯ್ತು ಮೆಟ್ಟ. ಎಂತಮ್ಮ ಇನ್ನೊಂದು ಈಡ್ ತಾಡ್ತಾನೆ ಇಟ್ಕಣಿ, ಎಲ್ ಕಿತ್ಕೊಂಬ ತಮ್ಮಂಗೈತ್ ಮೆಟ್ಟು. ಅಕ್ಕೇನೆ ಬೋಲ್ ಸಾವ್ದು ಬಿಟ್ಟವಿ, ನೆಲ್ದ ಕಾಲಿಟ್ಟಂಗಾಗುತ್ತೆ. ಅಕ್ಕೇನೆ ಒಂದ್ ಜೊತೆ ತಾಮನ್ ತಡಿ. ಹ್ಮ್, ತಾಂಡೆ ಹೋಗೋಣ. ತಿರ್ಗಾಲೆಲ್ಲ ಮುದ್ದಿದಾಗ ಹೊರ್ಕಂಡ್ರೆ ಎಲ್ಲಿ ಒಟ್ಟು ಉಚ್ಚೆ ಉಗುಳು ತುಳ್ಕೊಂಡು ಅಲ್ಲಿ ಇಲ್ಲಿ ಉಗ್ತಿರುತ್ತೆ, ಉಗ್ತಿರ್ತಾರ ಹಂಗೇನೆ. ಒಟ್ಟು ಬಾಯಕ್ ಹಾಕೊಂಡು ಅಲ್ಲದೆಲ್ಲ ತೆಪ್ ತೆಪ್ಪೆ ತೆಪ್ ತೆಪ್ಪೆ ಉಗ್ತಿರ್ತಾರ ಹಂಗೇನಿ. ಹಾ, ಅದನ್ನೆಲ್ಲ ತುಳ್ಕೊಂಡು ಓಡಾಡ್ಬೇಕಾಗುತ್ತೆ. ಹಾ, ಅಕ್ಕೇನೆ ಎಲ್ಲಿ ಕಿತ್ಕೊಂಬತ್ತ ಅದು ಇನ್ನೊಂದು ಈಟೇಟ್ ಸುಸಾ ತಡ್ಕೊಂಡೈತಿ. ನಾನು ಪುಟ ಅದು ಕಿತ್ತೋದ್ಮೇಲೆನೆ ಅಕ್ಕೆ ಮನ ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಹ್ಮ್, ನನ್ ಸುಸಾ ತಡ್ಕೊಂಡೈತಿ ಅಕ್ಕೇನಿ. <laughs> ನಮ್ ನಿಂಗಜ್ಜಿ ಪುಟ ಅರಿಯ ತಕ ಅವ ಆಕೆ ಮಕ್ ಬರ್ಬಾರ್ದು, ಅಲ್ಲೇ ತಕ ಮೆಟ್ ಬಿಡಲ್ಲ. ಹಾ, ಆಲೆ ಒಂದು ವರ್ಷ ಒಂದು ವರ್ಷ ಆತೆ ನಮ್ಮ ಅಲ್ಲೇ ಮೆಟ್ ತಕೊಂಡು. ಏ ಆಲೆ ಒಂದು ವರ್ಷದ ಮ್ಯಾಲ ಹತ್ಕೊಂಡ್ಲಸ್ಮಕ್ಕ. ಓ ತಡಿ, ಯಾವಾಗ ಹತ್ಕೊ ಬಂದಿದ್ವು ಕಾಣಿ, ಅವಾಗ ತಗೊಂಡೋಗಿದ್ದು. ಹಾ, ಆಲೆ ಸ್ಯಾನೆ ದಿನ ಆತೆ ನಮ್ಮ. ಹ್ಮ್, ಯಾವಾಗ ಯಾವಾಗ್ಲೇ ಎಲೆಕ್ಷನ್ ದುಡ್ಡು ಕೊಟ್ಟಿದ್ರು, ಅವಾಗ ತಗೊಂಡಿದ್ದೆ. ಹ್ಮ್, ಚೆನ್ನಾಗ್ ತಡ್ತಾ ಬಂದು.
ಅದಕ್ಕೆ ಕಣಜ್ಜಿ, ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಚೆನ್ನಾಗೇ ತಡಿತಾವೆ. ಅದಕ್ಕೆ ಒಳ್ಳೆ ಕ್ವಾಲಿಟಿ ಚೆನ್ನಾಗಿದ್ದಾವೆ. ಹತ್ತು ರೂಪಾಯಿ ಜಾಸ್ತಿ ಕೊಟ್ಟರು ನೀವು ಪರವಾಗಿಲ್ಲ, ಭಾಳ ಚೆನ್ನಾಗಿ ತಡಿತಾವೆ. ರೊಫ್ಯೂಸಿಗೆ ಭಾಳ ಚೆನ್ನಾಗಿತ್ತೆ. ಮತ್ತು ನೀರಾಗೆಲ್ಲ ಯೂಸ್ ಮಾಡಿದ್ರು ಏನೂ ಆಗಲ್ಲ. ಹೊಲ ಮನೆ ಕಲ್ಲ ಮುಳ್ಳಾಗ ನೀವೆಲ್ಲನ ಹಾಕೊಂಡು ಓಡಾಡ್ ಓಡಾಡ್ರಿ, ಏನೂ ತೊಂದರೆ ಇಲ್ಲ. ಭಾಳ ಚೆನ್ನಾಗಿ ತಡಿತಾವೆ ಚಪ್ಪಲಿ.
ಏ ಹೇಳ್ ನೀನು, ನೀನೊಬ್ಬತ್ತ ನಾನು ಹಂಗ್ ಮೆಲ್ಲಕ್ ಸೂಕ್ಷ್ಮಾಗ ಹಾಕೊಂಡು ಓಡಾಡ್ತೀನಿ. ಹ್ಮ್ ಶಾನೆ ತುಳಿಯಲ್ಲ, ಇನ್ನೇನ್ ನಾವೇನ್ ಎಲ್ಗೂ ಹೋಗಲ್ಲ ಏನಿಲ್ಲ. ಮಂತಾಗಿದ್ರೆ ಮೆಟ್ಟೆ ಹಾಕ್ಯಮಲ್ಲ. ಈಗ ಈ ಎಲ್ಲನ ಹಿಂಗ್ ಬಂದ್ರೆ ನೀನಿ ಹೊಲ್ ಮಂತ ಹೊಲ್ ಹೊಲ್ದಕ್ ಹೋದ್ರುನು ಅಷ್ಟೇ ಹಾಕ್ಯಮದು. ಕಾಲ್ ನೋವು ಕಣಪ್ಪ, ಬಾಳ ಕಾಲ್ ನೋವು ಹಂಗೇನಿ. ಹ್ಮ್ ಕಾಲ್ ನೋಯ್ತೈತೆ ಅಂದ್ರ ಹಂಗ ಹಿಂಗ ಎಲ್ಲವು. ಹ್ಮ್ ಅದಕ್ಕೆ ನೀವು ಮೆಟ್ಟ ಹಾಕೊಂಡು ಓಡಾಡ್ತೀವಿ, ಇನ್ನೇನ್ ಮಾಡೋಣ, ಯಾರ ಮೆಟ್ಟ ಹಾಕೊಂಡು ಓಡಾಡು, ಕಾಲಂತಟ ನೋವಾಗಲ್ಲ ಅಂದ್ರು ಅದಕ್ಕೆ ಹಾಕೊಂಡು ಓಡಾಡ್ತೀನಿ.
ಅಜ್ಜಿ, ನಿಮಗೆ ಕಾಲು ನೋವಿದ್ರೆ ಶೂ ಹಾಕೊಳ್ಳಿ. ಶೂ ಹಾಕೊಂಡ್ರೆ ಕಾಲು ನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಹ್ಞೂ, ನೀವು ಹೊಲ್ ಹೊಲ್ದಕ್ಕೆಲ್ಲ ಹೋಗ್ತಾ ಇರ್ತೀರಲ್ಲ, ಅವಾಗ ಶೂ ಹಾಕೇಳ್ರಿ.
ಹ್ಞೂ ಕಣ್ಣಿಂಗಜ್ಜಿ, ಶೂತಾಕ ಸುಮ್ಮನ. ಹಾ ಒಣ್ಣೆ ಒಳ್ಳೇದ್ ಹೇಳ್ತೈತೆ, ಕಾಲ್ ನೋವು ಕಾಲ್ ನೋವು ಅಂತೀಯ, ಶೂತಾಕ. ಏ ಬ್ಯಾಡ್ ಕಣ್ಮರಯ್ಯ, ಅಯ್ಯಪ್ಪ ಬೂಟ್ಸ್ ಹಾಕೊಂಡ ಬಿಟ್ರಿ ನಮ್ಮಜ್ಜ. ಇವಾಗೇನೆ ತಾಯಿ ಬೂಟ್ಸ್ ಹಾಕೊಂಡ ಇದೀಯ ಅಂತ ನಮ್ಮಜ್ಜ. ಹ್ಞೂ ಏನು ಬೇಡಮ್ಮ ತಾಯಿ, ಹ್ಞೂ ಬೂಟ್ಸು ಪಡ್ಸು ಬ್ಯಾಡ ನಮ್ಗೆಲ್ಲನ, ಬೂಟ್ಸು ಪಡ್ಸು ಹಾಕೊಂಡು ರೂಢಿಲ್ ಕಣಪ್ಪ. ಏ ಒಂದ್ ರೋಂಬು ತಾಕ. ಹಾ ನೋಡಿ ಪಟು, ನಮ್ಮ ಅತ್ತಿ ಬೂಟ್ಸ್ ಹಾಕ್ಯಮದೆಲ್ಲ ಕಲ್ತ್ ಬಿಡ್ತು ಅಂತೀನಿ ನಾನು. ಹ್ಮ್ ತಾಕ ಒಂದ್ ಜೊತಿನ ಕಾಲ್ ನೋವಾದಾಗ ಹಾಕ್ಯಮಂತಿ. ಹ್ಮ್ ಯೋಟಣ್ಣ ಬೂಟ್ಸು.
ಮುನ್ನೂರು ರೂಪಾಯಿಂದ ಇದಾವೆ ಕಣಕ್ಕ, ಮುನ್ನೂರು ರೂಪಾಯಿಂದ ನಾನ್ನೂರು, ಐನೂರು, ಏಳ್ನೂರು, ಎಂಟುನೂರು, ಸಾವಿರ.
ರಾಮ್ ರಾಮ. ಹಾ ಮುನ್ನೂರು ರೂಪಾಯಿನ ಬೂಟ್ಸ್ ಹಾಕಿ ಬಿಟ್ರಿ ಏನಿಲ್ಲ. ಹಾ ಮೆಟ್ಗಿಕ್ತೆ ಒಟ್ಗಿಕ್ತೆ ಅಂತ, ಬಟ್ಗಿಕ್ತೆ ಮೆಟ್ಗಿಕ್ತೆ ಒಟ್ಗಿಕ್ತೆ ಅಂತ ಬರೀ ಈ ಕಡೆ ಆಗುತ್ತೆ. ಹಾ ಬ್ಯಾಡ್ ಕಣ್ ಮರ, ನನ್ ನೂರು ರೂಪಾಯಿ ಚಪ್ಪಲಿ ತಮಕೇನೆ ಹಂಗೇನೆ. ಏ ಬಿಡತ್ತ ನೂರು ರೂಪಾಯಿ ನಾವು ಅವನೇನ್ ತಮ ನಮ್ಮಂಗಾಗುತ್ತೆ. ಹಾ ಅಯ್ಯಪ್ಪ ನೂರು ರೂಪಾಯಿ ಅಮ್ಮಂಗಾಗುತ್ತೆ, ನೀನ್ ಮುನ್ನೂರು ರೂಪಾಯಿ ಕೊಟ್ಟು ನಾನು ಬೂಟ್ಸ್ ಹಾಕೊಂಡ್ರೆ ಅಷ್ಟೇನಿ. ಹಾ ಏನ್ ಬ್ಯಾಡ್ ಕಣಪ್ಪ, ನಮ್ಮಂತ ವಯಸ್ಸೋದರ್ಗೆ ಯಾವನ ಹುಡುಗರು ಪಡ್ಗರು ಅಂತಾವು ಕೆಮ್ತಾರೆ, ವಯಸ್ಸು ಏನಕ್ಕಿರಾರು ಒಟುನು ಟೆಂಟು ಪಂಟು ಮಾಡಾರು ಕೆಮ್ತಾರೆ. <laughs> ನೀನು ಮಾಡು ಸ್ಟೆಂಟ, ಯಾರು ಬೇಡ ಅಂದ್ರು. ಹ್ಞೂ ಈಗೆಲ್ಲ ನಾ ಒಳ್ಳೆ ಚಪ್ಪಲಿ ಒಳ್ಳೆ ಬಟ್ಟೆ ಅವನೇನು ಓಡೋದು, ನೀನಂಗೆ ಅಂತೀಯ. ಹ್ಞೂ ಒಟ್ಕಿಕ್ತೆ ಮೆಟ್ಕಿಕ್ತೆ ಬಟ್ಕಿಕ್ತೆ ಅಂತ.
ಹೂನಜ್ಜಿ, ಒಳ್ಳೆ ಚಪ್ಪಲಿ ತಗೊಳ್ತಾರೆ ಇವಾಗ. ನಾನ್ನೂರು, ಐನೂರು, ಸಾವಿರ ಗಟ್ಟಲೆ, ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಗಟ್ಟಲೆ ಚಪ್ಪಲಿ ತಗೊಳ್ತಾರೆ. ಎರಡು ಸಾವಿರ ರೂಪಾಯಿವರೆಗೂ ಬೆಲೆ ಬಾಳುವಂಥ ಚಪ್ಪಲಿಗಳಿದಾವೆ.
ಅಲ್ಲ ನಮ್ಮಂತ ಒಳ್ಳೆಗಳವ್ರಿಗೆ ಯಾತಕಪ್ಪ? ಆ ನಮ್ಮಂತ ಒಳ್ಳೆಗಳವ್ರಿಗೆ ಯಾತಕ್ ಹೊಲ್ತಕ್ ಮನೆ ಓಡಾಡೋರಿಗೆ? ಯಾರ್ಗಾನ ಡ್ಯೂಟಿ ಪಾಟಿಗೆ ಹೋಗ ಅಂತಾರು, ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗ್ತಾರಲ್ಲ, ಗೌರ್ಮೆಂಟ್ ಕೆಲಸ ತಗೊಳಾರು, ಸಂಬಳ ದುಡಿತಾರೆ, ಆಯ್ಕೆಂಬ್ತಾರೆ. ನಮ್ಮಂತ ಒಳ್ಳೆಗಳವ್ರಿಗೆ ಆದ ಇಲ್ಲದ ಏನ್ ಹಾಕ್ಯಂಬ್ತಾರ ಅಜ್ಜ? ಆ ಏನ್ ಹಾಕ್ಯಂಬ್ತಾರೆ ಹೇಳೋಣ. <laughs> ನೋಡವ ಅಜ್ಜಂತ ಮಾತಾಡ್ದಂಗೆ ಅಲ್ಲ ಏನಜ್ಜ ಅಂಬದ. ಹಾ ಮಾಮುಂದೆ ದ್ಯಾಸ ನಿಂಗೆ ಹತ್ಕಂತನು. ಹಾ ನಾನ್ ಮಾರ್ತಂಗ ಅಂದೆ ಕಣೆ ಲೋಸ್ಮಕ್ಕ. ಹ್ಮ್ ಅವ ಅಜ್ಜಂತ ಮಾತಾಡ್ ರೂಢಿ ಆಗೈತಲ್ಲ, ಹಂಗ ಅಂದೆ ಬಿಡತ್ತ, ನೀನ ಅಣ್ಣನ ಮುಂದೆ ಯಾಕೆ ಹೇಳ್ತೀಯ?
<laughs> ಏನು ಮಾಡೋಕ್ಕಾಗಲ್ಲ ಬಿಡಜ್ಜಿ. ಹಾಂ, ಅದು ಮಾತಾಡ್ತಾ ಇರ್ತೀರಲ್ಲ, ಮಾತಲ್ಲಿ ಬಂದ್ಬಿಡುತ್ತೆ. ಕೊಡಿ ನೂರ ನಲ್ವತ್ತು ರೂಪಾಯಿ ಕೊಡಿ, ಹತ್ತು ರೂಪಾಯಿ ಕಡಿಮೆ ಮಾಡಿಕೊಂಡು. ನಿಮ್ಗೆ ಅವೇ ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ನೂರ ನಲ್ವತ್ತು ರೂಪಾಯಿ ಕೊಡಿ.
ಏ ನಲ್ವತ್ತಿಲ್ಲ ಪಲ್ವತ್ತಿಲ್ಲ, ನೂರು ರೂಪಾಯಿ ಇನ್ನೂ ಹತ್ತು ರೂಪಾಯಿ ಹಾಕೊಡ್ತೀನಿ, ನೂರ ಹತ್ತು ರೂಪಾಯಿ ಕೊಡ್ತೀನಿ. ಕೊಡೋದಾದ್ರೆ ಕೊಡು, ಕೊಡ್ಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗ್ತೀವಿ ನಾ ಬೇರೆ ಅಂಗಡಿಗೆ. ಸುಮ್ಮನೆ ವ್ಯಾಪಾರ ಕೆಡಿಸ್ಕೋಬೇಡ, ಬಂದಿರೋ ವ್ಯಾಪಾರ ಯಾಕೆ ಕೆಡಿಸ್ಕೊಂಬಕ್ ಹೋಗ್ತೀಯಾ? ಸುಮ್ಮನೆ ಕೊಡಂಗಿದ್ರೆ ಕೊಡು, ನೂರ ಹತ್ತು ರೂಪಾಯಿ ಕೊಡ್ತೀನಿ.
ಇಲ್ಲ ಕಣಜ್ಜಿ, ನೂರ ಹತ್ತು ರೂಪಾಯಿಗೆ ಬರಲ್ಲ ಬಿಡು, ನೂರ ಮೂವತ್ತು ಕೊಡು, ನೂರ ಮೂವತ್ತು ಕೊಡಜ್ಜಿ. ಹ್ಞೂ, ನೂರ ಹತ್ತು ರೂಪಾಯಿಗೆ ಬರಲ್ಲ.
ನೂರ ಇಪ್ಪತ್ತು ರೂಪಾಯಿ ಕೊಡತ್ತ. ಹಾ ಅಣ್ಣ, ಈಗ ಅಣ್ಣ ನೂರು ನೂರ ಇಪ್ಪತ್ತು ರೂಪಾಯಿ ಕೊಡುತ್ತೆ, ಕೊಡೋದಾದ್ರೆ ಕೊಡು, ಇಲ್ಲಾಂದ್ರೆ ಏನು ಬೇಡ. ಮೆಟ್ಟಲ್ಲಿ ಗಿಕ್ಕಿ ಬಾಯಿ ಸಿಕ್ ಸುಮ್ಮನೆ ಇವಟಾನ ತರ್ಚೆ ಮಾಡಕ್ ಹೋಗ್ಬಾರ್ದು. ಹಾ, ಸುಮ್ಮನೆ ಅಲ್ಲಿ ಕಳ್ಸಿಕ್ ಬಾ. ಹ್ಞೂ, ನೋಡಪ್ಪ, ಈಗ ಸರಿಯಾಗಿ ಕೇಳಿದೀವಿ, ನಿನಗೂ ಲಾಸ್ ಆಗದ್ ಬೇಡ, ನಮಗೂ ಇದಾಗದ್ ಬೇಡ ಅಂತೇಳಿ ನೂರ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಅಂತ ಕೇಳ್ತಾ ಇದೀವಿ. ಕೊಡು ಇಪ್ಪತ್ತು ರೂಪಾಯಿ, ಅಲ್ಗೂ ಸ್ಯಾನೆ ಕೊಟ್ಟಂಗಾಗುತ್ತೆ. ಹಾ, ನನಗೆ ಸ್ಯಾನೆ ಕೊಟ್ರೆ ಅಯ್ಯೋ ಯೋಟಂಗ್ ಕೊಟ್ನಲ್ಲಪ್ಪ ಅಮ್ಮಂಗಾಗುತ್ತೆ. ಹಾ, ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಕೊಡು ಸುಮ್ಮನೆ ಅಷ್ಟೇನಿ.
ಕೊಡಜ್ಜಿ ಅತ್ಲಾಗ ಹೋಗ್ಲಿ. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ? ನೀವು ಇಷ್ಟೊಂದು ಚೌಕಾಸಿ ಮಾಡ್ತಾ ಇದ್ದೀರಾ ಅಂದಮೇಲೆ ಇನ್ಯಾಕೆ ಬಂದಿರಾ ವ್ಯಾಪಾರ ಕೆಡಿಸ್ಕಮನ? ಕೊಡು, ನೂರಿಪ್ಪತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿನ ಹಾಕೊಡು.
ಏ ಹತ್ತು ರೂಪಾಯಿ ಇಲ್ಲ, ಪತ್ತು ರೂಪಾಯಿ ಇಲ್ಲ, ನೀನು ಸುಮ್ಮನೆ ಕೊಡಂಗಿದ್ರೆ ಕೊಡ ಅಷ್ಟೇ. ನೀನು ಆಗಲ್ಲ, ನಾವು ಹತ್ತು ರೂಪಾಯಿ ಕೊಡ್ರಿ, ಇಪ್ಪತ್ತು ರೂಪಾಯಿ ಕೊಡ್ರಿ, ನಿನ್ ಬೋಲೋ ಇದು ಕಣ ನಂಗೆ.
ಕೊಡಜ್ಜಿ ಅತ್ಲಾಗ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ? ಹತ್ತು ರೂಪಾಯಿ ಹೋದ್ರು ಹೋಗ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿ ಹೆಂಗಸರು ಏನು ತನ ಬಂದಿದ್ದಾರೆ ಅಂದರೆ ಚೌಕಾಸಿ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್. ಹ್ಞೂ, ನೋಡ್ರಿ ನಮ್ಮ ಹಳ್ಳಿ ಹೆಂಗಸರು ಹೆಂಗೆ ಚೌಕಾಸಿ ಮಾಡ್ತಾರೆ ಅಂತ. ನೂರೈವತ್ತು ರೂಪಾಯಿ ಹೇಳಿದ್ದ ನೂರಿಪ್ಪತ್ತು ರೂಪಾಯಿ ತಕನ ಅದು ಎಷ್ಟಿರುತ್ತಾ ಅಷ್ಟಕ್ಕೆ ಸರಿಯಾಗಿ ಕೇಳ್ಬಿಡ್ತಾರೆ. ಹ್ಞೂ, ಚೌಕಾಸಿ ಮಾಡೋದು ಕಲ್ ಭಾಳ ಚೆನ್ನಾಗಿ ಕಲ್ತ್ಬಿಟ್ಟವ್ರಿ. ಏನು ಮಾಡೋಕ್ಕಾಗುತ್ತೆ? ಹ್ಞೂ, ಹತ್ತು ರೂಪಾಯಿ ಬಿಟ್ಟು ಕೊಡ್ತನತ್ಲ, ಇನ್ನೇನು ಮಾಡೋಣ? ಬದ್ದರೆ ವ್ಯಾಪಾರ ಯಾಕೆ ಕೆಡಿಸ್ಯಮನ? ಓಕೆ ವೀಕ್ಷಕರೇ, ನೀವು ಹಿಂಗೆ ಚಪ್ಪಲಿ ತಮ್ಮಕ್ಕ ಹೋಗಿತ್ತಾಗೆಲ್ಲನ ಹಿಂಗೆ ಚೌಕಾಸಿ ಮಾಡಿದ್ರಿ ಮಾಡಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವೀಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.